ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಶ್ರೀಧರ್ ಅಂತ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಿ ಸರ್.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಇಷ್ಟ ಆಗಿರೋ ಕಂಟೆಸ್ಟೆಂಟ್ ಯಾರು?
ನಮ್ಗೆ ಇಷ್ಟ ಆಗಿರೋ ಕಂಟೆಸ್ಟೆಂಟ್ ಬಂದು ಗಿಲ್ಲಿ ಸರ್.
ಯಾಕೆ?
ಗಿಲ್ಲಿ ಯಾಕೆ ಅಂತ ಹೇಳಿದ್ರೆ, ಒಂದು ಬಡವ್ರ ಮಗ ಅನ್ನೋದು ಸೈಡ್ ಗಿಡಿ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ ಎಲ್ಲ ರೀತಿಯಿಂದನೂ.
ಹಾ
ಈಗ ಬಡವ್ರ ಮಕ್ಕಳು ಬೆಳಿಬೇಕು ಅಂತಲ್ಲ, ಪ್ರತಿಭೆ ಇರೋರು ಬೆಳಿಬೇಕು.
ಹಾ ಹೌದು
ಹಂಗಾಗಿ ಇವಾಗ ಪ್ರತಿಭೆ ಬಂದು ಎಲ್ಲರಿಗೂ, ಈಗ ನಮಗೆ ಆಗಲಿ ಏನೇ ಆಗಲಿ ಹೊರಗಡೆ ಟೆನ್ಷನ್ ಇರುತ್ತೆ, ಡ್ಯೂಟಿ ಟೆನ್ಷನ್ ಇರುತ್ತೆ, ಅದೆಲ್ಲನೂ ಒಂದು ಅದೆಲ್ಲ ಬಿಟ್ಟು ಸಾಯ ರಾತ್ರಿ ಬಂದು ಟಿ ವಿ ಆನ್ ಮಾಡಿದ್ರೆ ನಮಗೆ ಒಂದು ಒಂದು ಹ್ಯಾಪಿನೆಸ್ಸು, ಒಂದು ಖುಷಿ ಆಗೋದು ಆ ಒಂದು ಬಿಗ್ ಬಾಸ್ ನೋಡಿ.
ಹಾ
ಅದರಲ್ಲೂ ಕೂಡ ಗಿಲ್ಲಿ ಮಾಡ್ತಕ್ಕಂಥ ಕಾಮಿಡಿಗಳೇ ಆಗಲಿ ಅಥವಾ ಅವನು ಮಾಡ್ತಕ್ಕಂಥ ಸ್ಟ್ರಾಟಜಿ ಎಲ್ಲ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ.
ಹಾ
ಬಡವ್ರ ಮಕ್ಕಳು ಅದು ಇದು ಅದೆಲ್ಲ ಪಕ್ಕಕ್ಕೆ ಇಟ್ಟಿದ್ರು ಕೂಡ ಪ್ರತಿಭೆ ಇದೆ, ಬೆಳೀಲಿ ಅನ್ನೋದು ನಮ್ಮ ಆಸೆ.
ಹಾ
ಸೊ ನೀವು ಕೇಳೋಕ್ಕೆ ಮುಂಚೆನೆ ಬನ್ನಿ,
ಹಾ
ಅಲ್ಲಿ ನೋಡಿ ನಮ್ಮ ಏನೇ ಓ ಆಲ್ರೆಡಿ ಹಾಕಿದ್ದೀವಿ ಸರ್, ವೋಟ್ ಫಾರ್ ಗಿಲ್ಲಿ ಅಂತ.
Wow, super sir. Already Gilli cutout ನಿಲ್ಲಿಸ್ಬಿಟ್ಟವ್ರು ಅವರು. ಹಾ
ದಯವಿಟ್ಟು ಪ್ರತಿಭೆ ಇರೋರಿಗೆ ಬೆಳೆಸಿ, ವೋಟ್ ಫಾರ್ ಗಿಲ್ಲಿ ಅಂತ ಹೇಳ್ತೀವಿ.
ಹಾ
ಈ ಸತಿ ಗಿಲ್ಲಿನೇ ಗೆಲ್ಲಬೇಕು, ಬೇರೆಯವ್ರು ಗೆದ್ದರೆ ಅದು ಬೇರೆ ಥರನೇ ಅರ್ಥ ಬರುತ್ತೆ.
ಹಾ
ಇತ್ತೀಚೆಗೆ ಒಂದು ಎರಡು ವಾರದಿಂದ ಬೇರೆ ಬೇರೆ ಥರನೇ ಬರ್ತಾ ಇದೆ, ಅದೆಲ್ಲನೂ ಬಿಟ್ಟು ಎಲ್ಲ ರೀತಿಯಿಂದನೂ ಗಿಲ್ಲಿನೇ ಗೆಲ್ಲಬೇಕು ಅಂತ ನಮ್ಮ ಆಸೆ.
ಹಾ
ಹಂಗಾಗಿ ನಾವು ಕೂಡ ಬ್ಯಾನರ್ ಕೂಡ ಹಾಕ್ಸಿದ್ದೀವಿ, ನಮ್ಮ ರೆಡ್ಡಿ ಪೆಟ್ರೋಲ್ ಬಂಕು ಅಂತ, ಭಾರತ್ ಪೆಟ್ರೋಲ್ ಬಂಕು ಆ ಕಡೆಯಿಂದ ಹಾಕ್ಸಿದ್ದೀವಿ ಸರ್ ಇದು.
ಸರ್ ಈ ಸರ್ ಈ ವಾರ ಬಿಗ್ ಬಾಸ್ ಅಲ್ಲಿ ಈಗ ಜನಕ್ಕೆಲ್ಲ ಗೊತ್ತು, ಯಾರಿಗೆ ಇವಾಗ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಬರ್ಬೇಕಂದ್ರೆ ಅದು ಗಿಲ್ಲಿಗೆ, ಇಡೀ ಸೀಸನ್ ಬರ್ಬೇಕಂದ್ರೆ ಗಿಲ್ಲಿಗೆ ಅಂತ ಗೊತ್ತು.
ಹಾಂ ಹೌದು.
ಬಟ್ ಅದು ಧ್ರುವಂತ್ಗೆ ಮತ್ತೆ ಅಶ್ವಿನಿ ಗೌಡಗ್ ಬಂತು.
ಇಲ್ಲ ಇಲ್ಲ, ಅಶ್ವಿನಿ ಗೌಡ ಅವ್ರಿಗೆ ಬಂದಿದ್ದು ಒಂದು ವಾರದ್ದು ಓಕೆ, ಅದು ಒಪ್ಕೋತೀನಿ, ಯಾಕೆಂದರೆ ಆಟ ಎಲ್ಲ ಆಡಿದ್ದಾರೆ ಓಕೆ.
ಹಾ ಓಕೆ.
ಬಟ್ ಇಡೀ ಸೀಸನ್ಗೇನೆ ಧ್ರುವಂತ ಕೊಟ್ಟಿದ್ದು ನಮ್ಗೆ ಇಷ್ಟ ಆಗಲಿಲ್ಲ.
ಹಾ
ಇಡೀ ಸೀಸನ್ನಲ್ಲೇ ಇವಾಗೆಲ್ಲ ಒಂದು ವಾರ ಎಲ್ಲ ಇದಾಗಿರೋದು, ಅದಕ್ಕೆಲ್ಲ ಮುಂಚೆ ಎಲ್ಲ ಒಂದು ಬಿಗ್ ಬಾಸ್ ನಡೆದಿರೋದೇ ಗಿಲ್ಲಿಯಿಂದ ಅಲ್ವಾ, ಅದೆಲ್ಲ ತಪ್ಪೋದು.
ಹಾ ಹಾ ಹಾ
ಬಟ್ ಏನೇನಾದ್ರೂ ಸೀಸನ್ನು ಜ ಕಿಚ್ಚನ ಚಪ್ಪಾಳೆ ಎಲ್ಲ ಬರಲಿ, ಅದಕ್ಕೊಂದು ವ್ಯಾಲ್ಯೂ ಇದೆ ಕಿಚ್ಚನ ಚಪ್ಪಾಳೆಗೆ.
ಹಾ
ನಮಗೆ ಇಡೀ ಸೀಸನ್ಗೆ ಚಪ್ಪಾಳೆ ಬರಬೇಕಾಗಿದ್ದು ಗಿಲ್ಲಿಗೆ, ಬಟ್ ಅದು ಬಂದಿಲ್ಲ, ಓಕೆ.
ಹಾ
ಬಟ್ ಕಪ್ ಮಾತ್ರ ಗಿಲ್ಲಿಗೆ ಬರ್ಬೇಕು ಸರ್.
ಎಲ್ಲೋ ಒಂದ್ ಸ ಎಲ್ಲೋ ಒಂದ್ ಕಡೆ ಗಿಲ್ಲಿ ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಅಲ್ಲಿ ಅನ್ಸುತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್. ಕಪ್ಪು ಅದು ಸೆಕೆಂಡ್ರಿ, ಸೋಲೋದು ಗೆಲ್ಲುವುದು ಅದೇನಾಗುತ್ತೋ ಗೊತ್ತಿಲ್ಲ.
ಹಾ ಹಾ
ಬಟ್ ಎಲ್ಲರೂ ಕೂಡ ಗಿಲ್ಲಿಗೆ ಓಟ್ ಹಾಕಿ ಅಂತ ಹೇಳ್ತೀವಿ. ಬಟ್ ಗೆಲ್ಲಿ ಗೆಲ್ಲದೆ ಇರಲಿ, ಹಂಡ್ರೆಡ್ ಪರ್ಸೆಂಟ್ ಈಗ already win sir, hundred percent win.
ಹೌದಾ?
ಈಗ ಯಾರೇ ನಮ್ಮ ಫ್ರೆಂಡ್ ಸರ್ಕಲ್ಗೆ ಕೇಳಿದ್ರು ಕೂಡ ನನಗೆ ಫೋನ್ ಮಾಡಿ ಹೇಳ್ತಾರೆ, ಗಿಲ್ಲಿಗೆ ಓಟ್ ಮಾಡಿ, ಗಿಲ್ಲಿಗೆ ಓಟ್ ಮಾಡಿ ಅಂತ ಹೇಳ್ಬಿಟ್ಟು.
ಹಾ ಹಾ
ನಾವು ಕೂಡ ನಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳ್ತೀವಿ ಗಿಲ್ಲಿಗೆ ಓಟ್ ಮಾಡಿ ಅಂತ.
ಹಾ
ನನಗೆ ಗೊತ್ತಿರುವಂಗೆ ಈ ಸೀಸನ್ ಅಷ್ಟು ಬೇರೆ ಸೀಸನಲ್ಲಿ ಎಲ್ಲೂ ಕೂಡ ಇಷ್ಟೊಂದು ಕ್ರೇಜು, ಇಷ್ಟೊಂದು ಇದು ನಾನು ಎಲ್ಲೂ ನೋಡಿಲ್ಲ. ನಾನು ಅಂತಲೇ ತುಂಬ ಜನ ನನಗೂ ಕೂಡ ಫೋನ್ ಮಾಡಿ ಹೇಳ್ತಾಯಿದ್ದಾರೆ ಗಿಲ್ಲಿಗೆ ಓಟ್ ಹಾಕಿ ಅಂತ. ಸೊ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ ಗಿಲ್ಲಿಗೆ ಓಟ್ ಹಾಕಿ ಸರ್.
ನಾವು ಗಿಲ್ಲಿಗೆ ಓಟ್ ಹಾಕೋದು.
ಹಾಂ.